ಶ್ರೀ ರಾಘವೇಂದ್ರ ಸ್ವಾಮಿಗಳ 353ನೇ ಆರಾಧನಾ ಮಹೋತ್ಸವ ಬೆಂಗಳೂರಿನ ಹಲವು ರಾಘವೇಂದ್ರ ಮಠಗಳಲ್ಲಿ ಜರುಗಿತು. ಪೂರ್ಣಪ್ರಜ್ಞಾನಗರದ ರಾಘವೇಂದ್ರ ಮಠದಲ್ಲಿ ಬೆಳಗ್ಗೆಯಿಂದಲೇ ಪೂಜೆ, ಗಾನ ಸೇವೆ ಸೇರಿದಂತೆ ವಿವಿಧ ಸೇವೆಗಳು ನಡೆದವು.
ಪ್ರಕಾಶನಗರದ ರಾಯರ ಮಠ 1959ರಲ್ಲಿ ಪ್ರತಿಷ್ಠಾಪನೆಗೊಂಡು ಈಗ ಈ ಮಠದ ಜೀರ್ಣೋದ್ಧಾರವನ್ನು ಮಾಡಿದರು.
ಮಾಧವತೀರ್ಥ ಮಠದ ಶ್ರೀ ವಿದ್ಯಾಸಿಂಧು ಮಾಧವತೀರ್ಥರು ರಾಘವೇಂದ್ರ ಸ್ವಾಮಿಗಳ 353ನೇ ಆರಾಧನಾ ಮಹೋತ್ಸವ ಭಗವಂತನ ಮೇಲಿನ ಭಕ್ತಿಯನ್ನು ಹೆಚ್ಚಿಸುವಂತೆ ಮಾಡಲಿದೆ.
ಈ ಮಠದ ಒಂದು ಪುನಃ ಜೀರ್ಣೋದ್ಧಾರದ ಕಾರ್ಯಕ್ರಮವನ್ನು ಕೈಗೊಂಡು 2 ವರ್ಷದ ಹಿಂದೆ ಸುಧನ್ಯ
ಇದು ಮುಕ್ತಿಗೆ ಮಾರ್ಗ. ರಾಘವೇಂದ್ರ ಸ್ವಾಮಿಗಳು ಸರ್ವಶ್ರೇಷ್ಠ ಗುರು ಸಾರ್ವಭೌಮ, ಕಲಿಯುಗದ ಕಾಮಧೇನು ಎಂದು ಹೇಳಿದರು.
ಇಂತಹ ಮಠದಲ್ಲಿ ನಿತ್ಯದಲ್ಲಿಯೂ ಕೂಡ ಹವ್ಯ ಕವ್ಯ ಅಂದರೆ ಪಿತೃ ಕಾರ್ಯಗಳು ಕೂಡ ನಡೆಯಲು ಅವಕಾಶ ಇರುತ್ತದೆ.
ಶ್ರೀ ರಾಘವೇಂದ್ರ ಸ್ವಾಮಿಗಳ 353ನೇ ಆರಾಧನಾ ಮಹೋತ್ಸವ ಬೆಂಗಳೂರಿನ ಹಲವು ರಾಘವೇಂದ್ರ ಮಠಗಳಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿದೆ. ಪ್ರಕಾಶ್ ನಗರದಲ್ಲಿರುವ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬೆಳಗ್ಗಿನಿಂದಲೂ ಅಪಾರ ಪ್ರಮಾಣದ ಭಕ್ತರು ರಾಯರ ಸೇವೆ ಕೈಗೊಂಡು ಅವರ ಕೃಪೆಗೆ ಪಾತ್ರರಾದರು.
9 ಎಂಬ ಸಂಖ್ಯೆಗೆ
ದೂರದರ್ಶನದೊಂದಿಗೆ ಮಠದ ಶ್ರೀಧರಮೂರ್ತಿ 1959ರಲ್ಲಿ ಪ್ರಕಾಶನಗರದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ ಆರಂಭವಾಗಿದ್ದು, ಕಳೆದ 2 ವರ್ಷಗಳ ಹಿಂದೆ ಪುನರ್ ಪ್ರತಿಷ್ಠಾಪನೆ ಮಾಡಲಾಗಿದೆ. ಮಠದ ವತಿಯಿಂದ ಹಲವು ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಸಾರ ಏನಪ್ಪ ಅಂದರೆ, ಲೋಕಕ್ಕೆ ಭಗವಂತನ ಮೇಲೆ ಭಕ್ತಿಯನ್ನು ಮಾಡಬೇಕು ಅಂತ ತಿಳಿಸಿಕೊಡಲಿಕ್ಕೆ ಹೊರಟಿದೆ.
ಇವತ್ತು ಮಧ್ಯಾರಾಧನೆ ರಾಯರ 30
ಮಠದ ಸಮಿತಿ ಸದಸ್ಯರಾದ ರಶ್ಮಿರಾವ್, ಇಂದು ಮಧ್ಯಾರಾಧನೆ, ನಾಳೆ ಉತ್ತರಾರಾಧನೆ ನಡೆಯಲಿದೆ. ಬೆಳಗಿನಿಂದಲೇ ರಾಯರಿಗೆ ವಿವಿಧ ಸೇವೆಗಳು ಜರುಗುತ್ತಿವೆ ಎಂದು ಹೇಳಿದರು.
ಆರಂಭಗಳು ಶುರು ಆಯಿತು. ಮೊದಲಿಗೆ ಧಾನ್ಯ ಪೂಜೆಯಿಂದ ಶುರು ಮಾಡಿದ್ದು. ಶ್ರೀ ಸುವಿಧೇಂದ್ರ ತೀರ್ಥರು ಹಾಗೂ ಶ್ರೀ ವಿದ್ಯಾಸಿಂಧು ಮಾಧವ ತೀರ್ಥರು ಕೈಯಿಂದ ಚಾಲನೆ ನೀಡಿದ್ದರಿಂದ ನಿನ್ನೆ ಪೂರ್ವಾರಾಧನೆ ನಡೀತು. ಅನ್ನದಾನ ಸೇವೆ ಎಲ್ಲನೂ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ.